ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಈ ಹೂವನ್ನು ದೇವರಿಗೆ ಅರ್ಪಿಸದಿದ್ದರೂ ನಿಮಗೆ ಸಂಪತ್ತಿನ ಮಳೆ ಸುರಿಮಳೆ ಆಗುತ್ತೆ ಅಂತ ಹೇಳ್ಬೋದು. ಯಾವುದಪ್ಪ ಹೂವು ಅಂದರೆ ಅರ್ಧ ರಾತ್ರಿಯಲ್ಲಿ ಅರಳುವ ಬ್ರಹ್ಮಕಮಲ ಅಂತ ಹೇಳ್ಬೋದು. ಸಾಕ್ಷಾತ್ ಲಕ್ಷ್ಮೀ ದೇವಿಯ ಮತ್ತು ಬ್ರಹ್ಮದೇವನ ವಾಸಸ್ಥಾನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಪೂಜೆಯಲ್ಲಿ ಬಳಸದ ಹೂಗಳಲ್ಲಿ ಬ್ರಹ್ಮಕಮಲವು ಒಂದು. ಈ ಬ್ರಹ್ಮಕಮಲವು ನಮ್ಮ ಯಾವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತದೆ ಅಂತ ನೋಡೋದಾದರೆ, ಅಥವಾ ಬ್ರಹ್ಮಕಮಲ ಅರಳಿದಾಗ ನಾವೇನು ಮಾಡಬೇಕಪ್ಪ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಎಲ್ಲರಿಗೂ ಬ್ರಹ್ಮಕಮಲ ಹೂವಿನ ಬಗ್ಗೆ ಗೊತ್ತೇ ಇರುತ್ತಲ್ವ. ಆದರೆ ಇದರಲ್ಲಿ ನಾವು ಗಮನಿಸಬೇಕಾದ ಒಂದು ವಿಷಯ ಏನಪ್ಪ ಅಂದರೆ, ಇದನ್ನು ಪೂಜಿಸುವ ಸರಿಯಾದ ವಿಧಾನ ಹೇಗೆ ಅಂತ ಗೊತ್ತಿರಲ್ಲ. ಹೂಗಳು ಅರಳುವ ಮೊದಲು ಮತ್ತು ಅರಳಿದ ನಂತರ ಅವುಗಳನ್ನು ಪೂಜೆಯಲ್ಲಿ ಬಳಸುವ ವಿಧಾನ ಅತ್ಯಂತ ಭಿನ್ನವಾಗಿರುತ್ತೆ. ಬ್ರಹ್ಮಕಮಲ ಹೂವನ್ನು ಪೂಜಿಸೋದ್ರಿಂದ ಸಂಪತ್ತು ಬರುತ್ತೆ ಅಂತ ಹೇಳ್ಬೋದು. ಆದರೆ ಈ ಹೂವನ್ನು ದೇವರ ಪೂಜೆಯಲ್ಲಿ ಬಳಸೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ನಂಬಿಕೆಗಳಿವೆ. ಅವುಗಳ ಕುರಿತು ನಾವಿಂದು ಒಂದಿಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋದಾದರೆ, ಬ್ರಹ್ಮಕಮಲಕ್ಕೆ ಸಂಬಂಧಿಸಿದ ಪರಿಹಾರಗಳು ನೋಡೋದಾದರೆ, ಕೆಲವು ಹೂಗಳಿಗೆ ಅವುಗಳು ಅರಳುವ ಸಮಯ, ಅರಳುವ ರೀತಿ ಎಲ್ಲವೂ ಭಿನ್ನವಾಗಿರುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಬ್ರಹ್ಮಕಮಲ ಹೂವು ಮಧ್ಯರಾತ್ರಿಯಲ್ಲಿ ಅರಳುವ ಹೂವುಗಳ ಗುಂಪಿಗೆ ಸೇರಿದ ಒಂದು ಬಗೆಯ ಹೂವು ಅಂತ ಹೇಳ್ಬೋದು. ಬ್ರಹ್ಮಕಮಲವು ಮಧ್ಯರಾತ್ರಿಯಲ್ಲಿ ಸಂಪೂರ್ಣವಾಗಿ ಅರಳುವ ಹೂವಾಗಿದೆ ಸ್ನೇಹಿತರೆ. ಬ್ರಹ್ಮಕಮಲ ಹೂವು ಸಂಪೂರ್ಣವಾಗಿ ಅರಳಿದ ನಂತರ ಅದನ್ನು ಪೂಜಿಸುವುದರಿಂದ ವ್ಯಕ್ತಿಯ ಎಲ್ಲ ರೀತಿಯಾದ ಇಷ್ಟಾರ್ಥಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹೂವು ಅರಳಿದ ನಂತರ ಸೂರ್ಯೋದಯಕ್ಕೆ ಮೊದಲು ಈ ಹೂವನ್ನು ಕಿತ್ತು ನಂತರ ಪೂಜೆ ಮಾಡಬೇಕಾಗುತ್ತೆ. ಅದನ್ನು ಬಿಸಿಲಿನಲ್ಲಿ ಒಣಗಿಸಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸುರಕ್ಷಿತವಾದ ಸ್ಥಳದಲ್ಲಿ, ಅಂದರೆ ಹಣ ಇಡುವ ಸ್ಥಳದಲ್ಲಿ ಅಥವಾ ಬೀರು ಇತ್ಯಾದಿ ಸ್ಥಳದಲ್ಲಿ ಇಡಬೇಕಾಗುತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಸದಾ ಸಂಪತ್ತಿನಿಂದ ತುಂಬಿರುತ್ತೆ. ಬ್ರಹ್ಮಕಮಲವನ್ನು ಪೂಜಿಸುವುದು ಹೇಗೆ ಅಂತ ನೋಡೋದಾದರೆ, ಬ್ರಹ್ಮಕಮಲ ಹೂವಿನಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿಯು ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದನ್ನು ಹೊರತುಪಡಿಸಿ ಭಗವಾನ್ ಬ್ರಹ್ಮನು ಈ ಹೂವಿನಲ್ಲಿ ನೆಲೆಸಿರ್ತಾನೆ ಎನ್ನುವ ಮತ್ತೊಂದು ನಂಬಿಕೆಯೂ ಕೂಡ ಇದೆ. ಈ ಹೂವನ್ನು ಪೂಜಿಸೋದ್ರಿಂದ ಲಕ್ಷ್ಮೀದೇವಿಯ ಮತ್ತು ಬ್ರಹ್ಮದೇವನ ಆಶೀರ್ವಾದವನ್ನು ಪಡೆದುಕೊಳ್ಬೋದಾಗಿದೆ. ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಅವರ ಆಶೀರ್ವಾದವು ಪ್ರಯೋಜನಕಾರಿಯಾಗಿರುತ್ತೆ. ಬ್ರಹ್ಮಕಮಲವು ಅರಳಲು ಪ್ರಾರಂಭಿಸಿದಾಗ ಅದು ಸಂಪೂರ್ಣವಾಗಿ ಅರಳಲು 3ರಿಂದ 4 ಗಂಟೆಗಳನ್ನು ತೆಗೆದುಕೊಳ್ಳುತ್ತೆ. ಮೊದಲಿಂದಲೂ ಅಲ್ಲಿ ಅಗರಬತ್ತಿ ದೀಪಗಳನ್ನು ಹಚ್ಚಿ ಅದು ಪೂರ್ತಿಯಾಗಿ ಅರಳಿದಾಗ ಶ್ರೀಫಲ ಅಂದರೆ ತೆಂಗಿನಕಾಯಿಯನ್ನು ಅರ್ಪಿಸಿ ಪೂಜೆ ಮಾಡಿ ಆರತಿ ಮಾಡಬೇಕಾಗತ್ತೆ. ಬ್ರಹ್ಮಕಮಲದ ಮುಂದೆ ಕುಳಿತು ಧ್ಯಾನ ಮಾಡೋದ್ರಿಂದ ನಿಮ್ಮೆಲ್ಲ ಆಸೆಗಳು ಈಡೇರುತ್ತೆ. ಬ್ರಹ್ಮಕಮಲವನ್ನು ದೇವರಿಗೆ ಅರ್ಪಿಸೋದಿಲ್ಲ, ಏಕೆಂದರೆ ಅದು ಬ್ರಹ್ಮದೇವರ ಸಂಕೇತ ಅಂತ ಹೇಳ್ಬೋದು. ಮತ್ತು ಬ್ರಹ್ಮದೇವನು ಸ್ವತಃ ಬ್ರಹ್ಮಾಂಡದ ಸೃಷ್ಟಿಕರ್ತ ಅಂತ ಹೇಳ್ಬೋದು ಸ್ನೇಹಿತರೆ. ಆತನ ಹೆಸರಿನಲ್ಲಿರುವ ಹೂವನ್ನು ಬೇರೆ ದೇವರಿಗೆ ಅರ್ಪಿಸುವಂತಿಲ್ಲ. ಬ್ರಹ್ಮಕಮಲದ ಇನ್ನು ವಾಸ್ತು ಮಹತ್ವ ಏನಪ್ಪ ಅಂದರೆ, ಬ್ರಹ್ಮಕಮಲವು ಪರಿಸರವನ್ನು ಶುದ್ಧೀಕರಿಸುತ್ತೆ ಮತ್ತು ಅದನ್ನು ಹಸಿರಾಗಿಡಲು ಸಹಾಯ ಮಾಡುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಹೇಳೋದಾದರೆ, ಬ್ರಹ್ಮಕಮಲದ ಸಸ್ಯವು ಸಂತೋಷ, ಅದೃಷ್ಟ ಮತ್ತು ಸಮೃದ್ಧಿಯನ್ನು ಆಕರ್ಷಿಸುತ್ತೆ ಮತ್ತು ವ್ಯಕ್ತಿಯ ಜೀವನದಲ್ಲಿ ಮಾನಸಿಕ ಸಮತೋಲನವನ್ನು ಕಾಪಾಡುತ್ತೆ. ಇದಲ್ಲದೆ ಈ ಹೂವಿನ ದುಷ್ಟಶಕ್ತಿಗಳಿಂದ ರಕ್ಷಿಸುವ ಶಕ್ತಿ ಇದೆ. ವಾಸ್ತು ನಿಯಮಗಳ ಪ್ರಕಾರ ಹೇಳೋದಾದರೆ, ಬ್ರಹ್ಮಕಮಲವನ್ನು ಯಾರಿಗಾದರೂ ಉಡುಗೊರೆಯಾಗಿ ನೀಡೋದು ಅಥವಾ ಮಾರುವುದು ತಪ್ಪು ಅಂತ ಹೇಳ್ಬೋದು ಸ್ನೇಹಿತರೆ. ಅದನ್ನು ಮಾಡಬಾರ್ದು. ಬ್ರಹ್ಮಕಮಲವು ಅತ್ಯಂತ ಪವಿತ್ರವಾದ ಒಂದು ಹೂವಾಗಿದ್ದು, ಈ ಹೂವಿನ ಪೂಜೆಯು ನಿಮಗೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಮತ್ತು ಬ್ರಹ್ಮದೇವನ ಆಶೀರ್ವಾದವನ್ನು ತರುತ್ತೆ. ಈ ಹೂವಿನ ಆಶೀರ್ವಾದವು ನಿಮ್ಮ ಜೀವನದಲ್ಲಿ ಪ್ರಗತಿಯ ಮಾರ್ಗವನ್ನು ತೆರೆಯುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಬ್ರಹ್ಮಕಮಲದ ಪ್ರಯೋಜನ ಮತ್ತು ಬ್ರಹ್ಮಕಮಲದ ಪೂಜೆ ಯಾವ ರೀತಿ ಮಾಡ್ಕೋಬೇಕು, ಬ್ರಹ್ಮಕಮಲದಿಂದ ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಬೇಕು, ಏನೆಲ್ಲ ಪ್ರಯೋಜನ ಇದೆ ಇದರಿಂದ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ thank you.